ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ಟೈಮ್ಸ್ ಟಿವಿಗೆ ಸ್ವಾಗತ. ನಿಮ್ಮ ಹತ್ರ ಏನಾದರೂ ರೇಷನ್ ಕಾರ್ಡ್ ಇದ್ರೆ ನಿಮಗೆ ಸರ್ಕಾರದಿಂದ ಸಿಗಲಿದೆ ಈ ಎಲ್ಲ ಸೌಲಭ್ಯಗಳು. ಹೌದು, ಇದರಿಂದ ಉಚಿತವಾಗಿ ಅಕ್ಕಿ ಪಡೆಯೋದು ಅಷ್ಟೇ ಅಲ್ಲದೇನೆ ಬಡವರಿಗೆ ಇದರಿಂದ ಅನೇಕ ಪ್ರಯೋಜನಗಳು ಇವೆ. ಹಾಗಾದ್ರೆ ನಿಮ್ಮ ಹತ್ರ ಇರುವಂತ ರೇಷನ್ ಕಾರ್ಡ್ನಿಂದ ಏನೆಲ್ಲ ಪ್ರಯೋಜನಗಳಿವೆ ಅಂತ ನೀವೇನಾದ್ರೂ ತಿಳ್ಕೊಳ್ಬೇಕಾದ್ರೆ ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿಯಾಗಿ ನೀವೇನಾದ್ರೂ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಅನೇಕ ಮಾಹಿತಿಗಳನ್ನ ನಮ್ಮ ಚಾನೆಲ್ ಅಲ್ಲಿ ನಾವು ಪೋಸ್ಟ್ ಮಾಡ್ತೀವಿ. ರಾಜಧಾನಿ ಬೆಂಗಳೂರಿನಿಂದ ಮುಂಬೈ ನಡುವೆ ಮತ್ತೊಂದು ಹೊಸ ಸೂಪರ್ ಫಾಸ್ಟ್ ರೈಲು ಸಂಚಾರ ಶುರುವಾಗುತ್ತಿದ್ದು, ಈ ಎರಡು ಉಭಯ ನಗರಗಳ 30 ವರ್ಷದ ಜನರ ಬೇಡಿಕೆ ಇದೀಗ ಈಡೇರಲಿದೆ. ಹಾಗಾದ್ರೆ ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಕೂಡ ಮಾಹಿತಿಗಳು ನಿಮಗೆ ಇಷ್ಟವಾಗುತ್ತಿದ್ದಲ್ಲಿ ನಮ್ಮ ವಿಡಿಯೋನ ಖಂಡಿತ ಲೈಕ್ ಮಾಡಿ, ಅದೇ ರೀತಿಯಾಗಿ ನಮಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅಕ್ಟೋಬರ್ 1ರಿಂದ ಬದಲಾಗ್ತಾ ಇದೆ ಈ ಎಲ್ಲ ನಿಯಮಗಳು. ಹೌದು ವೀಕ್ಷಕರೇ, ಈ ಎಲ್ಲ ನಿಯಮಗಳು ಅಕ್ಟೋಬರ್ 1ರಿಂದ ಬದಲಾಗ್ತಾ ಇದೆ. ಅದೇ ರೀತಿಯಾಗಿ ಇವು ಎಲ್ಲ ನಮ್ಮ ಜನರ ಜೀವನದ ಮೇಲೆ, ಅದೇ ರೀತಿಯಾಗಿ ಜನರ ಜೇಬಿನ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರ್ತಾ ಇದ್ದು, ಆ ನಿಯಮಗಳನ್ನ ನೀವು ತಿಳಿದುಕೊಳ್ಳಲೇಬೇಕು. ಹೌದು, ಈ ಎಲ್ಲ ನಿಯಮಗಳನ್ನ ನೀವು ತಿಳ್ಕೊಳ್ಬೇಕಾದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಅಕ್ಟೋಬರ್ 1ರ ಒಳಗೆ ನೀವು ಈ ಮಾಹಿತಿಯನ್ನ ತಿಳಿದುಕೊಳ್ಳಲೇಬೇಕು. ಅದೇ ರೀತಿಯಾಗಿ ದಸರಾ ಹಬ್ಬಕ್ಕೆ ಜನರಿಗೆ ಶಾಕ್ ಕೊಟ್ಟಿದೆ KSRTC. ಹೌದು, ಬಸ್ ದರ ಇಳಿಸೋ ಬದಲು ಹೆಚ್ಚು ಮಾಡಿದೆ ಸರ್ಕಾರ. ಹೌದು, ದಸರಾ ಹಬ್ಬದ ಸಡಗರದ ನಡುವೆನೇ ಬಸ್ ಟಿಕೆಟ್ ದರವನ್ನ ಜಾಸ್ತಿ ಮಾಡಿ ಜನರಲ್ಲಿ ಗೊಂದಲವನ್ನ ಉಂಟು ಮಾಡಿದೆ ಈ ಒಂದು ಸರ್ಕಾರ. ಹಾಗಾದ್ರೆ ಎಷ್ಟರ ಮಟ್ಟಿಗೆ ಈ ಒಂದು ಟಿಕೆಟ್ ದರ ಜಾಸ್ತಿ ಆಗಿದೆ ಅಂತ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋದಲ್ಲಿ ಎಲ್ಲ ಮಾಹಿತಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿಯಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಒಂದು ವಿಡಿಯೋದ ಮೊದಲನೆಯ ಸುದ್ದಿಯೊಂದನ್ನ ನೋಡ್ತಾ ಹೋಗೋಣ. ಅದುವೇ ರೇಷನ್ ಕಾರ್ಡ್ನ ಪ್ರಯೋಜನಗಳನ್ನ ಕುರಿತು. ಹೌದು ವೀಕ್ಷಕರೇ, ರೇಷನ್ ಕಾರ್ಡ್ನಿಂದ ಅನೇಕ ಪ್ರಯೋಜನಗಳಿದೆ. ಆ ಎಲ್ಲ ಪ್ರಯೋಜನಗಳನ್ನ ನೀವು ತಿಳ್ಕೊಂಡ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಭಾರತ ಸರ್ಕಾರ ಸಾರ್ವಜನಿಕರಿಗಾಗಿ ಅನೇಕ ಯೋಜನೆಗಳನ್ನ ಬಿಡುಗಡೆ ಮಾಡಿದೆ. ಹೌದು, ಅದರಲ್ಲಿ ಪ್ರಮುಖವಾದ ಒಂದು ಯೋಜನೆ ಅಂತ ನೋಡೋದಾದ್ರೆ ಹೌದು, ಅದುವೇ ಇವತ್ತಿನ ಈ ಒಂದು ದಿನಮಾನದಲ್ಲಿ ಭಾರತ ತುಂಬಾನೇ ಮುಂದುವರಿದಿದೆ. ಸಾಕಷ್ಟು ಜನರು ಆರ್ಥಿಕವಾಗಿ ಸಬಲರಾಗಿದ್ದಾರೆ. ಇಂಥ ಒಂದು ದಿನಮಾನದಲ್ಲೂ ಸಹ ಅನೇಕರು ಇಂದಿಗೂ ಸಹ ಸರಿಯಾಗಿ ಚಿಕಿತ್ಸೆಯನ್ನ, ಆಹಾರದ ವ್ಯವಸ್ಥೆಯನ್ನ ತಾವಾಗೆ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಈ ಒಂದು ವ್ಯವಸ್ಥೆಯನ್ನ ನೋಡಿದ ಭಾರತ ಸರ್ಕಾರ ನಿರ್ಗತಿಕರಿಗಾಗಿ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯಡಿಯಲ್ಲಿ ಉಚಿತವಾಗಿ ಪಡಿತರವೊಂದನ್ನ ಒದಗಿಸುತ್ತಿದೆ. ಅದುವೇ ರೇಷನ್ ಕಾರ್ಡ್. ಹೌದು, ಈ ರೇಷನ್ ಕಾರ್ಡ್ ಪಡಿತರದ ಚೀಟಿಯ ಅನೇಕ ಪ್ರಯೋಜನಗಳು ನಿಮಗೆ ಗೊತ್ತಿಲ್ಲ ವೀಕ್ಷಕರೇ. ಹೌದು, ಈ ಎಲ್ಲ ಪ್ರಯೋಜನಗಳನ್ನ ತಿಳಿದುಕೊಳ್ಳೋಣ ಬನ್ನಿ. ಈ ಒಂದು ಪಡಿತರ ಚೀಟಿಯು ಉಚಿತವಾಗಿ ಅಥವಾ ಕಡಿಮೆ ದರದಲ್ಲಿ ಆಹಾರ ಪದಾರ್ಥಗಳನ್ನ ಪಡೆಯುವ ಮಾಧ್ಯಮ ಅಷ್ಟೇ ಅಲ್ಲ ಸ್ನೇಹಿತರೆ, ಇದರಿಂದ ಸಾಕಷ್ಟು ಉಪಯೋಗಗಳು ಇದೆ. ಹೌದು, ಇದರಿಂದ ಸಾಕಷ್ಟು ಸೌಲಭ್ಯಗಳನ್ನ ನಾವು ಪಡಿತರ ಚೀಟಿಯ ಮುಖಾಂತರ ಪಡೆದುಕೊಳ್ಳಬೇಕಾಗಿದೆ. ಹಾಗಾದ್ರೆ ನಿಮಗೆ ಆ ಸೌಲಭ್ಯಗಳು ಗೊತ್ತಾ? ಗೊತ್ತಿದ್ದಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲವಾದಲ್ಲಿ ನೋ ಅಂತ ಕಮೆಂಟ್ ಮಾಡಿ. ಹೌದು, ಈ ಒಂದು ರೇಷನ್ ಕಾರ್ಡ್ನಿಂದ ಸಾಕಷ್ಟು ಪ್ರಯೋಜನಗಳಿದೆ.
ಈ ಒಂದು ರೇಷನ್ ಕಾರ್ಡ್ನ ಪಡಿತರ ಚೀಟಿ ಏನಾದರೂ ನೀವು ಹೊಂದಿದ್ರೆ ನೀವು ಈ 8 ಪ್ರಯೋಜನಗಳನ್ನ ಪಡೆದುಕೊಳ್ಳಬಹುದಾಗಿದೆ.
ಹಾಗಾದ್ರೆ
ಹಾಗಾದ್ರೆ ಆ ಒಂದು ಪಡಿತರ ಚೀಟಿಯಿಂದ ಆಗುವ 8 ಪ್ರಯೋಜನಗಳೇನು, ಏನೆಲ್ಲ 8 ಸವಲತ್ತು ನೀವು ಪಡೆದುಕೊಳ್ಳಬಹುದಾಗಿದೆ ಅಂತ ನೋಡೋಣ ಬನ್ನಿ, ಒಂದೊಂದಾಗಿ ನೋಡೋಣ. ಹಾಗಾದರೆ ಈ ಒಂದು ಪಡಿತರ ಚೀಟಿಯಿಂದಾಗುವ 8 ಪ್ರಯೋಜನಗಳಲ್ಲಿ ಮೊದಲನೆಯ ಪ್ರಯೋಜನವನ್ನ ನಾವು ನೋಡ್ತಾ ಹೋಗೋದಾದ್ರೆ ಉಚಿತವಾಗಿ ನೀವು ಪಡಿತರ ಒಂದನ್ನ ಪಡಿಬಹುದಾಗಿದೆ. ಹಾಗಾದ್ರೆ ಇದರ ಅರ್ಥ ಏನು ಅಂತ ನೋಡೋದಾದ್ರೆ ನಿರ್ಗತಿಕರಿಗೆ ವಿವಿಧ ರೀತಿಯಲ್ಲಿ ಆಹಾರ ಪದಾರ್ಥಗಳನ್ನ ಉಚಿತವಾಗಿ ವಿತರಣೆ ಮಾಡೋದಾಗಿದೆ. ಹೌದು, ನೀವು ರೇಷನ್ ಕಾರ್ಡ್ನಿಂದ ಉಚಿತವಾಗಿ ಅಕ್ಕಿ, ಬೇಳೆ, ಧಾನ್ಯಗಳನ್ನ ಪಡಿತೀರಲ್ಲ, ಅದುವೇ ಉಚಿತವಾಗಿ ಪಡಿತರ ಒಂದು ಪಡೆಯೋದು ಆಗಿದೆ. ಹೌದು, ಈ ಒಂದು ರೇಷನ್ ಕಾರ್ಡ್ ನಲ್ಲಿ ನೀವೇನಾದ್ರೂ ಪಡಿತರ ಚೀಟಿ ಹೊಂದಿದ್ರೆ ಉಚಿತವಾಗಿ ಆಹಾರ ಧಾನ್ಯಗಳನ್ನ ಪಡೆಯೋದು ಅಷ್ಟೇ ಅಲ್ಲ, ಇನ್ನೂ ಅನೇಕ ಸೌಲಭ್ಯಗಳನ್ನ ನೀವು ಪಡಿಬಹುದಾಗಿದೆ ವೀಕ್ಷಕರೇ. ಹಾಗೇನೆ ಮುಂದಿನ ಸೌಲಭ್ಯವೊಂದನ್ನ ನೋಡೋದಾದ್ರೆ ಕೈಗೆಟುಕುವ ದರದಲ್ಲಿ ಪಡಿತರ. ಹೌದು, ನಿಮ್ಮ ಹತ್ರ ಏನಾದ್ರೂ ಪಡಿತರ ಚೀಟಿ ಇದ್ರೆ ನಿಮಗೆ ಅತ್ಯಂತ ಕಡಿಮೆ ದರದಲ್ಲಿ ಆಹಾರ ಪದಾರ್ಥಗಳನ್ನ ಸರ್ಕಾರ ವಿತರಣೆ ಮಾಡುತ್ತೆ. ಹೌದು, ನಿಮ್ಮ ಹತ್ರ ಪಡಿತರ ಚೀಟಿ ಇರಬೇಕು. ಅದೇ ರೀತಿಯಾಗಿ ಸರ್ಕಾರದ ಯೋಜನೆಗಳಲ್ಲಿ ನೀವು ಭಾಗಿಯಾಗಬಹುದಾಗಿದೆ. ಹೌದು ವೀಕ್ಷಕರೇ, ನಿಮ್ಮ ಹತ್ರ ಏನಾದ್ರೂ ಪಡಿತರ ಚೀಟಿ ಇದ್ರೆ ಈ ಮೂಲಕ ಸರ್ಕಾರ ಕೊಡುವ ಅನೇಕ ಸ್ಕೀಮ್ಗಳಲ್ಲಿ ನಿಮಗೆ ಸೌಲಭ್ಯವೊಂದು ಸಿಗುತ್ತೆ. ಅದೇ ರೀತಿಯಾಗಿ ನೀವು ಇದನ್ನ ಒಂದು ಗುರುತಿನ ಪುರಾವೆಯಾಗಿ ಕೂಡ ಉಪಯೋಗ ಮಾಡಬಹುದಾಗಿದೆ. ಹೌದು, ಪಡಿತರ ಚೀಟಿಯನ್ನ ನೀವು ಗುರುತಿನ ಪುರಾವೆ ಅಂದ್ರೆ ವಿವಿಧ ಕ್ಷೇತ್ರಗಳಲ್ಲಿ ನೀವು ಇದನ್ನ ಐಡೆಂಟಿಟಿ ಕಾರ್ಡ್ ಆಗಿ ಕೂಡ ಉಪಯೋಗ ಮಾಡಬಹುದಾಗಿದೆ. ಅದೇ ರೀತಿಯಾಗಿ ಒಂದು ಪಡಿತರ ಚೀಟಿ, ನಿಮ್ಮ ಹತ್ರ ಇರುವ ಪಡಿತರ ಚೀಟಿ ಸಾಲಕ್ಕೆ ಸಹಾಯಧನವಾಗಿ ಕೂಡ ಉಪಯೋಗವಾಗುತ್ತೆ. ಹೌದು, ಹಲವು ಯೋಜನೆಗಳಲ್ಲಿ ಪಡಿತರ ಚೀಟಿ ಸಾಲಕ್ಕೆ ಸಬ್ಸಿಡಿಯಾಗಿ ಈ ಒಂದು ಪ್ರಯೋಜನವನ್ನ ಮಾಡಿಕೊಡುತ್ತೆ. ಹಾಗೇನೆ ಈ ಒಂದು ಪಡಿತರ ಚೀಟಿಯಿಂದ ವಿಮಾ ಯೋಜನೆ ಕೂಡ ಇದೆ. ಹೌದು, ಕೆಲವು ರಾಜ್ಯಗಳಲ್ಲಿ ಪಡಿತರ ಚೀಟಿ ಹೊಂದಿದವರಿಗೆ ಆರೋಗ್ಯ ವಿಮಾ ಯೋಜನೆ ಕೂಡ ಸಹಾಯವಾಗಿ ಮಾಡುತ್ತಾರೆ. ಅದೇ ರೀತಿಯಾಗಿ ಸಮಾಜ ಕಲ್ಯಾಣ ಯೋಜನೆಗಳಲ್ಲಿ ಈ ಪಡಿತರ ಚೀಟಿ ತುಂಬಾ ಪ್ರಯೋಜನವಾಗುತ್ತೆ. ಹೌದು, ಸಮಾಜ ಕಲ್ಯಾಣ ಯೋಜನೆಗಳಲ್ಲಿ ಪಡಿತರ ಚೀಟಿಯ ಮೂಲಕ ನೀವು ಅನೇಕ ಸೌಲಭ್ಯಗಳನ್ನ ಪಡೆದುಕೊಳ್ಳಬಹುದಾಗಿದೆ. ಹಾಗೇನೆ ಈ ಒಂದು ಪಡಿತರ ಚೀಟಿ ಶಿಕ್ಷಣಕ್ಕೆ ಕೂಡ ನೆರವಾಗುತ್ತೆ. ಪಡಿತರ ಚೀಟಿದಾರರ ಮಕ್ಕಳು ಶಿಕ್ಷಣಕ್ಕೆ ನೆರವು ಮಾಡಿಕೊಡುತ್ತೆ. ಅನೇಕ ಪ್ರಯೋಜನಗಳನ್ನ ಈ ಒಂದು ಪಡಿತರ ಚೀಟಿದಾರರ ಮಕ್ಕಳಿಗೆ ಶಿಕ್ಷಣಕ್ಕೆ ವ್ಯವಸ್ಥೆಯನ್ನ ಈ ಒಂದು ಪಡಿತರ ಚೀಟಿ ಮಾಡಿಕೊಡುತ್ತೆ. ಹಾಗೇನೆ ಈ ಒಂದು ಪಡಿತರ ಚೀಟಿಯಿಂದ ಸಿಗುವ ಇನ್ನೂ ಅನೇಕ ಸೌಲಭ್ಯಗಳನ್ನ ನೋಡೋದಾದ್ರೆ ಬೆಳೆ ವಿಮೆ. ಹೌದು, ಪಡಿತರ ಚೀಟಿಯ ಆಧಾರದ ಮೇಲೆ ರೈತರಿಗೆ ಬೆಳೆ ವಿಮೆಯ ಅರ್ಜಿಯೊಂದನ್ನ ಸಲ್ಲಿಸಬಹುದಾಗಿದೆ. ಹೌದು, ಇದು ಪ್ರಕೃತಿಯ ವಿಕೋಪದಿಂದ ಉಂಟಾಗುವ ನಷ್ಟಕ್ಕೆ ಪರಿಹಾರವೊಂದನ್ನ ನೀಡುವುದಾಗಿದೆ. ಅದೇ ರೀತಿಯಾಗಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆ. ಹೌದು, ನಿಮ್ಮ ಹತ್ರ ಪಡಿತರ ಚೀಟಿ ಇದ್ದು ನಿಮ್ಮ ಹತ್ರ ಗ್ಯಾಸ್ ಸಿಲಿಂಡರ್ ಇಲ್ಲ ಅಂತ ಹೇಳಿದ್ರೆ ಸರ್ಕಾರದಿಂದ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಸಂಪರ್ಕ ಒಂದು ನಿಮಗೆ ವ್ಯವಸ್ಥೆ ಮಾಡಿಕೊಡಲಾಗುತ್ತೆ. ಮುಂದಿನದಾಗಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ. ಹೌದು, ಈ ಒಂದು ಯೋಜನೆಯನ್ನ ಕುಶಲಕರ್ಮಿಗಳು ಈ ಒಂದು ಯೋಜನೆಯ ಪ್ರಯೋಜನವನ್ನ ಪಡೆದುಕೊಳ್ಳಬಹುದಾಗಿದೆ. ಈ ಒಂದು ಯೋಜನೆಯ ಅಡಿಯಲ್ಲಿ ಕುಶಲಕರ್ಮಿಗಳಿಗೆ ಸರ್ಕಾರವು ಆರ್ಥಿಕವಾಗಿ ನೆರವನ್ನ ನೀಡಿದ್ದು, ಅದೇ ರೀತಿಯಾಗಿ ಅಭಿವೃದ್ಧಿಯ ಅವಕಾಶಗಳನ್ನ ಕೂಡ ಒದಗಿಸುತ್ತದೆ. ಹಾಗೇನೆ ಆರ್ಥಿಕ ನೆರವು. ಹೌದು, ಪಡಿತರ ಚೀಟಿ ಇದ್ರೆ ನಿಮಗೆ ಶಾಶ್ವತವಾಗಿ ಮನೆ ನಿರ್ಮಿಸಿಕೊಳ್ಳಲು ಆರ್ಥಿಕವಾದ ನೆರವನ್ನ ಈ ಒಂದು ಸರ್ಕಾರ ಮಾಡಿಕೊಡುತ್ತೆ. ಇದರಿಂದ ವಸತಿ ಪರಿಸ್ಥಿತಿ ಇಲ್ಲದಿದ್ದವರಿಗೆ ಅದನ್ನ ಸುಧಾರಿಸಲು ಸಹಾಯ ಮಾಡುತ್ತದೆ. ಅದೇ ರೀತಿಯಾಗಿ ಶ್ರಮಿಕ ಕಾರ್ಡ್ ಯೋಜನೆ. ಹೌದು, ಪಡಿತರ ಚೀಟಿ ಇದ್ದರೆ ಸಂಘಟಿತ ವಲಯದಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಈ ಯೋಜನೆಯ ಪ್ರಯೋಜನಗಳು ಪಡೆಯುತ್ತಾರೆ. ಇದರಿಂದ ಅವರಿಗೆ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಸರ್ಕಾರ ಈ ಒಂದು ಯೋಜನೆಯನ್ನು ಜಾರಿಗೆಗೊಳಿಸಿದೆ. ಹಾಗೇನೆ ಮಹಿಳೆಯರಿಗಾಗಿ ಹೊಲಿಗೆ ಯಂತ್ರ. ಹೌದು, ಪಡಿತರ ಚೀಟಿಯಿಂದ ಮಹಿಳೆಯರು ಸ್ವಾವಲಂಬಿಗಳಾಗಿ ಸುಲಭವಾಗಿ ಬದುಕು ಸಾಗಿಸಲು ಅವರಿಗೆ ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನು ಸರ್ಕಾರ ನೀಡುತ್ತದೆ. ಇದರಿಂದಾಗಿ ಮಹಿಳೆಯರು ಸ್ವಂತ ಉದ್ಯೋಗವೊಂದನ್ನು ಪ್ರಾರಂಭಿಸಿ ಅವರು ಸ್ವಾವಲಂಬಿಗಳಾಗಿ ಬದುಕಬಹುದಾಗಿದೆ. ಹಾಗಾದರೆ ವೀಕ್ಷಕರೇ, ರೇಷನ್ ಕಾರ್ಡ್ ಪಡಿತರ ಚೀಟಿಯಿಂದ ಇಷ್ಟೆಲ್ಲ ಉಪಯೋಗಗಳಿವೆ ಅಂತ ನಿಮಗೆ ಮೊದಲೇ ಏನಾದರೂ ಗೊತ್ತಿತ್ತಾ? ಗೊತ್ತಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲವಾದಲ್ಲಿ ನೋ ಅಂತ ಕಮೆಂಟ್ ಮಾಡಿ. ಮುಂದಿನ ಸುದ್ದಿ ನೋಡೋದಾದ್ರೆ, ಇದೀಗ ರಾಜಧಾನಿ ಬೆಂಗಳೂರಿನಿಂದ ಮುಂಬೈ ನಡುವೆ ಮತ್ತೊಂದು ಸೂಪರ್ ಫಾಸ್ಟ್ ರೈಲು ಸಂಚಾರ ಶುರುವಾಗುತ್ತಿದೆ. ಇದೀಗ ಅತಿ ಶೀಘ್ರವೇ ಈ ಎರಡು ಉಭಯ ನಗರಗಳ ನಡುವೆ ಸೂಪರ್ ಫಾಸ್ಟ್ ರೈಲು ಸಂಚಾರ ಶುರುವಾಗಲಿದ್ದು, ಈ ಎರಡು ನಗರಗಳ ಸ್ಟೇಷನ್ ಸಾಮರ್ಥ್ಯಗಳ ಹೆಚ್ಚಳಿಕೆಯಾದ ಪರಿಣಾಮವೇ ಈ ರೈಲು ಸಂಚಾರ ಸಾಧ್ಯವಾಗಿದೆ ಎಂದು ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಅವರು ಹೇಳಿಕೊಂಡಿದ್ದಾರೆ. ಸದ್ಯದಲ್ಲಿ ಈ ಎರಡು ನಗರಗಳ ನಡುವೆ ಉದ್ಯಾನ್ ಎಕ್ಸ್ಪ್ರೆಸ್ ರೈಲು ಸಂಚಾರ ಜಾರಿಗೆ ಇದ್ದು, 24 ಗಂಟೆಗಳ ಪ್ರಯಾಣ ಮಾಡಬೇಕಾಗಿದೆ. ಈ ಎರಡು ಉಭಯ ನಗರಗಳು ಸಾಕಷ್ಟು ಬೆಳೆದಿದ್ದು, ಕೇವಲ ರೈಲು ಸಂಚಾರ ಸೇವೆ ಮಾತ್ರ ಇತ್ತು. ಕಳೆದ ವರ್ಷವೊಂದರಲ್ಲೇ ಉಭಯ ನಗರದ ನಡುವೆ 26 ಲಕ್ಷ ಜನ ವಿಮಾನ ಪ್ರಯಾಣ ಮಾಡಿದ್ದಾರೆ ಎಂದು ಸುದ್ದಿ ತಿಳಿದು ಬಂದಿದೆ. ಇದೀಗ ಈ ಒಂದು ಹೊಸ ಸೂಪರ್ ಫಾಸ್ಟ್ ರೈಲಿನ ವ್ಯವಸ್ಥೆ ಲಕ್ಷಾಂತರ ಜನರಿಗೆ ಅನುಕೂಲವಾಗಲಿದೆ ಎಂದು ಬೆಂಗಳೂರು ದಕ್ಷಿಣ ಸಂಸದರೂ ಆದ ತೇಜಸ್ವಿ ಸೂರ್ಯ ಅವರು ಪ್ರತಿಕ್ರಿಯಿಸಿದ್ದಾರೆ. ಪ್ರತಿ ತಿಂಗಳ ಮೊದಲನೇ ತಾರೀಕಿನಂತೆ ನಿಮ್ಮ ಜೇಬಿಗೆ ಹಾಗೂ ದೈನಂದಿನ ಜೀವನಕ್ಕೆ ಸಂಬಂಧಿಸಿದಂತೆ ಹಲವು ಅನೇಕ ಪ್ರಮುಖ ನಿಯಮಗಳು ಅಕ್ಟೋಬರ್ 1, 2025ರಿಂದ ಬದಲಾಗ್ತಾ ಇದೆ. ಹೌದು ವೀಕ್ಷಕರೇ, ರೈಲ್ವೆ ಟಿಕೆಟ್ ಬುಕ್ಕಿಂಗ್ನಿಂದ ಹಿಡಿದು UPI transaction ವರೆಗೂ ಪ್ರತಿಯೊಂದು ನಿಯಮಗಳು ಇದೀಗ ಬದಲಾಗ್ತಾ ಇದೆ. ಪಿಂಚಣಿ, ಗ್ಯಾಸ್ ಸಿಲಿಂಡರ್ನ ಬೆಲೆ ಸೇರಿದಂತೆ 5 ಪ್ರಮುಖ ಬದಲಾವಣೆಗಳು ಇದೀಗ ಸಾಮಾನ್ಯ ಜನರ ಮೇಲೆ ನೇರವಾಗಿ ಪರಿಣಾಮವನ್ನ ಬೀರುತ್ತಿದೆ. LPG ಸಿಲಿಂಡರ್ನ ಬೆಲೆ ಇದೀಗ ಇಳಿಕೆಯ ನಿರೀಕ್ಷೆಯಲ್ಲಿದೆ. ಹೌದು, ಹಬ್ಬ ಋತು ಪ್ರಾರಂಭವಾಗುತ್ತಿದ್ದಂತೆ ಗ್ರಾಹಕರು LPG gas ಸಿಲಿಂಡರ್ನ ಬೆಲೆ ಸ್ವಲ್ಪ ಇಳಿಸಲು ನಿರೀಕ್ಷಿಸುತ್ತಿದ್ದಾರೆ. ಹಿಂದಿನ ತಿಂಗಳು 19 ಕಿಲೋಗ್ರಾಂಗಳಷ್ಟು ವಾಣಿಜ್ಯ ಸಿಲಿಂಡರ್ನ ಬೆಲೆ ಕಡಿಮೆ ಮಾಡಲಾಗಿದ್ದು, ಈ ಬಾರಿ 14 ಕಿಲೋಗ್ರಾಂ ದೇಶೀಯ LPG ಸಿಲಿಂಡರ್ನ ಬೆಲೆ ಕಡಿಮೆ ಮಾಡುವುದಾಗಿ ನಿರೀಕ್ಷೆ ಮಾಡಲಾಗಿದೆ. ಅದೇ ರೀತಿಯಾಗಿ ರೈಲ್ವೆ ಟಿಕೆಟ್ ಬುಕಿಂಗ್ ಹೊಸ ನಿಯಮಗಳನ್ನು ನೋಡೋದಾದ್ರೆ, ಟಿಕೆಟ್ ವಂಚನೆ ಮತ್ತು ಕಪ್ಪು ಮಾರುಕಟ್ಟೆಯನ್ನು ತಡೆಗಟ್ಟಲು ರೈಲ್ವೆ ಟಿಕೆಟ್ ಬುಕ್ಕಿಂಗ್ನ ನಿಯಮಗಳು ಸ್ವಲ್ಪ ಬದಲಾವಣೆಯನ್ನ ಮಾಡಲಾಗಿದೆ. ಹೌದು, ಇದು ಕೂಡ ಅಕ್ಟೋಬರ್ 1ರಿಂದ ಅನ್ವಯಿಸಲಾಗುತ್ತದೆ. ಹೌದು, ಇದೀಗ ರೈಲ್ವೆ ಟಿಕೆಟ್ ಕೌಂಟರ್ಗಳು ಓಪನ್ ಆದ ಮೇಲೆ ಮೊದಲ 15 ನಿಮಿಷಗಳ ಕಾಲ ಆಧಾರ್ ಕಾರ್ಡ್ ಅನ್ನು ತಮ್ಮ IRCTC ಖಾತೆಗೆ ಲಿಂಕ್ ಮಾಡಿಸಿದವರು ಮಾತ್ರ ಟಿಕೆಟ್ ಅನ್ನು ಬುಕ್ ಮಾಡಲು ಸಾಧ್ಯ ಅಂತ. ಈ ನಿಯಮವು ಇದೀಗ ತಾತ್ಕಾಲ್ ಟಿಕೆಟ್ ಬುಕ್ಕಿಂಗ್ಗಳಲ್ಲಿ ಅನ್ವಯಿಸಲಾಗುತ್ತದೆ. UPI ವಹಿವಾಟುಗಳಲ್ಲಿ ಪ್ರಮುಖ ಬದಲಾವಣೆಯನ್ನ ನೋಡೋದಾದ್ರೆ, ಆನ್ಲೈನ್ ವಂಚನೆಯನ್ನ ತಡೆಗಟ್ಟಲು, ಅದೇ ರೀತಿಯಾಗಿ ಬಳಕೆದಾರರ ಸುರಕ್ಷತೆಯನ್ನ ಹೆಚ್ಚಿಸಲು NPCI UPIಗೆ ಸಂಬಂಧಿಸಿದಂತೆ ನಿಯಮಗಳನ್ನು ಪ್ರಮುಖವಾಗಿ ಬದಲಾವಣೆಯನ್ನ ಮಾಡಲಾಗುತ್ತಿದೆ. ಹೌದು, ಇದು ಅಕ್ಟೋಬರ್ 1ರಿಂದ ಜಾರಿಗೆ ಬರಬಹುದು. ಇದೀಗ P2P ವೈಶಿಷ್ಟ್ಯತೆಯನ್ನ ತೆಗೆದುಹಾಕುವ ದೊಡ್ಡ ಸಾಧ್ಯತೆ ಇದೆ. ಹೌದು, ದೊಡ್ಡ ಬದಲಾವಣೆ UPI ಅಪ್ಲಿಕೇಶನ್ಗಳಿಗೆ. ಫೋನ್ಪೇ, ಗೂಗಲ್ ಪೇ, ಪೇಟಿಎಂನ ನೀವೇನಾದರೂ ಬಳಸ್ತಾ ಇದ್ರೆ P2P ವಹಿವಾಟು ಇದೀಗ ತೆಗೆದುಹಾಕುವ ನಿರೀಕ್ಷೆ ಇದೆ. ಹೌದು, ಅಕ್ಟೋಬರ್ 1ರಿಂದ ನೀವು ಇನ್ನು ಮುಂದೆ UPI ಅಪ್ಲಿಕೇಶನ್ನ ಉಪಯೋಗ ಮಾಡಿ ಪರಸ್ಪರವಾಗಿ ನೇರವಾಗಿ ಹಣವನ್ನ ಟ್ರಾನ್ಸ್ಫರ್ ಮಾಡಲು ಇದೀಗ ಸಾಧ್ಯವಾಗೋದಿಲ್ಲ. ಹೌದು, ಇದೀಗ ಅಕ್ಟೋಬರ್ 1ರಿಂದ ನೀವು ಡೈರೆಕ್ಟ್ ಆಗಿ ಇನ್ನೊಬ್ಬರಿಗೆ UPI ಪೇಮೆಂಟ್ನ ಮಾಡೋದು ಸಾಧ್ಯವಾಗೋದಿಲ್ಲ ಅಂತ ಈಗ ಮಾಹಿತಿಯೊಂದು ಕೇಳಿ ಬರ್ತಾ ಇದೆ. ಅದೇ ರೀತಿಯಾಗಿ ಈ ಒಂದು ಹೊಸ ನಿಯಮಗಳಲ್ಲಿ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆಯಲ್ಲಿ ಅಕ್ಟೋಬರ್ 1ರಿಂದ ನೀವು ಸರ್ಕಾರೇತರ ಚಂದಾದಾರರಿಗೆ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆಯಲ್ಲಿ ಪ್ರಮುಖ ಬದಲಾವಣೆಗಳನ್ನು ನೋಡೋದಾದ್ರೆ, ಇಕ್ವಿಟಿಯಲ್ಲಿ ಹೆಚ್ಚಿನ ಹೂಡಿಕೆಯನ್ನ ನೀವೀಗ ಮಾಡಬಹುದಾಗಿದೆ. ಹೌದು, ಸರ್ಕಾರೇತರ ಚಂದಾದಾರರು ಇದೀಗ ನೀವು ಸಂಪೂರ್ಣವಾಗಿ ಪಿಂಚಣಿ ಮೊತ್ತವನ್ನ 100% ಇಕ್ವಿಟಿ ಶೇರ್ಗಳಲ್ಲಿ ಹೂಡಿಕೆಯನ್ನ ಮಾಡಬಹುದಾಗಿದೆ. ಮೊದಲು ಈ ಮಿತಿ ಕೇವಲ 75% ಮಾತ್ರವಾಗಿದ್ದು, ಇದೀಗ ನೀವು 100%ಗಳಷ್ಟು ಷೇರಿನಲ್ಲಿ ಹೂಡಿಕೆಯನ್ನ ಮಾಡಬಹುದಾಗಿದೆ. ಅದೇ ರೀತಿಯಾಗಿ ಈ ಒಂದು ವಿಡಿಯೋದ ಕೊನೆಯ ಸುದ್ದಿಯೊಂದನ್ನು ನೋಡೋದಾದ್ರೆ, ರಾಜ್ಯ ಸರ್ಕಾರ ಸಾರಿಗೆ ಇಲಾಖೆ ಇದೀಗ ದಸರಾ ಹಬ್ಬಕ್ಕೆ ಟಿಕೆಟ್ ದರವನ್ನ ಇಳಿಸೋದು ಬಿಟ್ಟು ಏರಿಕೆಯನ್ನ ಮಾಡಿ ಸಾರ್ವಜನಿಕರಲ್ಲಿ ಗೊಂದಲವೊಂದನ್ನ ಸೃಷ್ಟಿ ಮಾಡಿದೆ. ಹೌದು, KSRTC ಬಸ್ನ ದರವನ್ನ ಹೆಚ್ಚಿಗೆ ಮಾಡಿ ಇದೀಗ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಮೈಸೂರು ಮಾರ್ಗ ಸೇರಿದಂತೆ ಹಲವು ದಾರಿಗಳಲ್ಲಿ ಟಿಕೆಟ್ ದರ ಬರೋಬ್ಬರಿ 20 ರೂಪಾಯಿ ಏರಿಕೆ ಮಾಡಲಾಗಿದ್ದು, ವೇಗದೂತ, ತಡೆರಹಿತ, ಅದೇ ರೀತಿಯಾಗಿ ರಾಜಹಂಸ, ಐರಾವತ, ಅದೇ ರೀತಿಯಾಗಿ ಐರಾವತ ಕ್ಲಬ್ ಕ್ಲಾಸ್ ಸೇರಿದಂತೆ ಅನೇಕ ಬಸ್ನ ದರಗಳು ಏರಿಕೆ ಮಾಡಲಾಗಿದ್ದು, ದಸರಾ ಹಬ್ಬ ಮುಗಿಯುವವರೆಗೂ ಈ ಒಂದು ವ್ಯವಸ್ಥೆ ಜಾರಿಯಲ್ಲಿರುತ್ತೆ ಅಂತ ಕೇಳಿ ಬರುತ್ತಿದೆ. ಹಾಗಾದರೆ ಹೆಚ್ಚಾದ ಹೊಸ ಬಸ್ ಟಿಕೆಟ್ನ ದರಗಳು ಹೀಗಿವೆ ನೋಡಿ. ಕರ್ನಾಟಕ ಸಾರಿಗೆ ವೇಗದೂತ ಈ ಒಂದು ಬಸ್ನ ಟಿಕೆಟ್ ದರವು ಮೊದಲು 170 ರೂಪಾಯಿ ಇದ್ದು, ಇದೀಗ 190 ರೂಪಾಯಿ ಆಗಿದೆ. ಅದೇ ರೀತಿಯಾಗಿ ತಡೆರಹಿತ ಸಾರಿಗೆ 210 ರೂಪಾಯಿ ಇದ್ದು, ಇದೀಗ 240 ರೂಪಾಯಿ ಆಗಿದೆ. ಹಾಗೆಯೇ ರಾಜಹಂಸ ಬಸ್ 270 ರೂಪಾಯಿ ಇದ್ದು, ಇದೀಗ 290 ರೂಪಾಯಿ ಹೆಚ್ಚಳವಾಗಿದೆ. ಐರಾವತ 430 ರೂಪಾಯಿ ಇದ್ದು, ಇದೀಗ 450 ರೂಪಾಯಿ ಹೆಚ್ಚಾಗಿದೆ. ಐರಾವತ ಕ್ಲಬ್ ಕ್ಲಾಸ್ 440 ಇದ್ದು, ಇದೀಗ 460ಕ್ಕೆ ಏರಿಕೆಯನ್ನ ಮಾಡಲಾಗಿದೆ. ಈ ಒಂದು ಟಿಕೆಟ್ ದರದ ಏರಿಕೆಯನ್ನ ಪ್ರಯಾಣಿಕರು ತೀವ್ರವಾಗಿ ವಿರೋಧ ಮಾಡುತ್ತಿದ್ದು, ಹಬ್ಬದ ಸಂಭ್ರಮದಲ್ಲಿ ಸರ್ಕಾರ ಕೊಟ್ಟಿರುವ ಈ ಒಂದು ಶಾಕ್ ಸರಿಯಲ್ಲ ಅಂತ ಆರೋಪಗಳು ಕೇಳಿ ಬರುತ್ತಿದೆ. ಇದೇ ರೀತಿಯಾದ ಹೆಚ್ಚಿನ ಸುದ್ದಿಗಳೊಂದಿಗೆ ನಿಮಗೆ ನಾಳಿನ ವಿಡಿಯೋದಲ್ಲಿ ಭೇಟಿಯಾಗ್ತೀವಿ. ಅದೇ ರೀತಿಯಾಗಿ ನಿಮಗೇನಾದರೂ ನಾವು ಕೊಡುವ ಮಾಹಿತಿಗಳು ಇಷ್ಟವಾಗುತ್ತಿದ್ದಲ್ಲಿ ನೀವು ನಮ್ಮ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಪ್ರತಿಯೊಂದು ವಿಡಿಯೋಗೂ ಲೈಕ್ ಕೊಡಿ. ಧನ್ಯವಾದಗಳು.